ವಾರೆನ್ ಬಫೆಟ್ ಅವರು ಒಂದು ನಿಮಿಷದಲ್ಲಿ ಹದಿನೆಂಟು ಲಕ್ಷ ರೂಪಾಯಿಗಳನ್ನು ಸಂಪಾದಿಸ್ತಾರೆ. ಅಂದರೆ ನಮ್ಮ ಈ ವಿಡಿಯೋ ಮುಗಿಯುವಷ್ಟರಲ್ಲಿ ಅವರು ಒಂದು ಕೋಟಿಗಿಂತಲೂ ಅಧಿಕ ಮೊತ್ತವನ್ನು ಸಂಪಾದಿಸಿರುತ್ತಾರೆ. ಎಲ್ಲ ಮಿಲಿಯನೇರ್ಗಳ ಪರಿಸ್ಥಿತಿ ಬಹುತೇಕ ಇದೇ ರೀತಿಯಾಗಿರುತ್ತದೆ. ಆದರೆ ಅಮೆರಿಕಾದ ಗಲ್ಲಿ ಗಲ್ಲಿಗಳಲ್ಲಿ ನ್ಯೂಸ್ ಪೇಪರ್ ಹಾಕುತ್ತಿದ್ದ ಹುಡುಗ ಈ ರೀತಿ ಬೆಳೆದಿದ್ದಾದರೂ ಹೇಗೆ? ಏನಾಗಿರ್ಬೋದು ಅದರ ಹಿಂದಿನ ರಹಸ್ಯ? ಸಾವಿರದ ಒಂಬೈನೂರ ಮೂವತ್ತು ಅಮೆರಿಕಾದ ಒಮಾಹಾ ಎಂಬ ಸ್ಥಳದಲ್ಲಿ ವಾರೆನ್ ಬಫೆಟ್ ರವರು ಹುಟ್ಟಿದ್ರು. ಅದು ಅಮೆರಿಕಾದಲ್ಲಿನ ಮಹಾ ಆರ್ಥಿಕ ಬಿಕ್ಕಟ್ಟಿನ ಕಾಲಮಾನ. ಬಹುಶಃ ಇದೇ ಕಾರಣಕ್ಕೆ ಅವರು ಹಣದ ಬೆಲೆಯನ್ನು ಚಿಕ್ಕಂದಿನಿಂದಲೇ ಅರಿತಿದ್ರು. ಜಗತ್ತಿನ ಈ ಅತಿದೊಡ್ಡ ಆರ್ಥಿಕ ಹಿಂಜರಿತದಿಂದಾಗಿ ಬಫೆಟ್ ಕುಟುಂಬದ ಎಲ್ಲ ಸಂಪತ್ತು ನಷ್ಟವಾಗಿ ಹೋಗಿತ್ತು. ಹೀಗೆ ಬಫೆಟ್ ರವರ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲು ಹಣ ಹೊಂದಿಸಲೆಂದು ಬಫೆಟ್ ರವರ ತಂದೆ ತಾಯಿಯರು ಬ್ಯಾಂಕ್ಗೆ ಹೋದಾಗ ಅವರಿಗೆ ಅರಿವಾಗಿದ್ದು ಬ್ಯಾಂಕ್ ಮುಚ್ಚಿ ಹೋಗಿದೆ ಎಂದು. ಬ್ಯಾಂಕ್ಗೆ ಮತ್ತು ಈ ಆರ್ಥಿಕ ಬಿಕ್ಕಟ್ಟಿಗೆ ನೇರ ಸಂಬಂಧ ಇಲ್ಲದಿದ್ದರೂ ಕೂಡ ಬ್ಯಾಂಕ್ಗಳು ಇನ್ನು ಸ್ವಲ್ಪ ದಿನಗಳ ಕಾಲ ಮುಚ್ಚಿಯೇ ಇರುತ್ತದೆ ಎಂದು ಅಲ್ಲಿ ಹೇಳಲಾಗಿತ್ತು. ನೀವೇ ಊಹಿಸಿಕೊಳ್ಳಿ, ನೀವು ಬ್ಯಾಂಕ್ಗೆ ಹೋದಾಗ ಬ್ಯಾಂಕ್ನಲ್ಲಿ ನಿಮ್ಮ ಹಣ ಇಲ್ಲ ಎಂದಾದರೆ ನಿಮ್ಮ ಪರಿಸ್ಥಿತಿ ಹೇಗಾಗಿರ್ಬೋದು? ಅಲ್ಲಿನ ಜನರ ಪರಿಸ್ಥಿತಿ ಕೂಡ ಇದೇ ರೀತಿಯದ್ದಾಗಿತ್ತು. ಆದರೂ ಕೂಡ ವಾರೆನ್ ಬಫೆಟ್ ಕುಟುಂಬ ಆರ್ಥಿಕ ಹಿಂಜರಿತದ ಕಾರಣಕ್ಕಾಗಿ ತಮ್ಮ ಸಿರಿವಂತಿಕೆಯನ್ನು ಕಳೆದುಕೊಂಡಿತ್ತು ಎಂಬುದು ಒಪ್ಪಲೇಬೇಕಾದ ಕಹಿ ಸತ್ಯವಾಗಿತ್ತು. ಆದರೆ ಈ ಸೋಲನ್ನು ಬಫೆಟ್ ರವರ ತಂದೆ ಒಪ್ಪಲು ಸಿದ್ಧರಾಗಿರಲಿಲ್ಲ. ಆತ್ಮಾಭಿಮಾನ, ವಿದ್ಯಾಭ್ಯಾಸ, ಯೋಗ್ಯತೆಯನ್ನೆಲ್ಲ ಮರೆತು ಎಲ್ಲ ಕೆಲಸಗಳನ್ನು ಅವರು ಮಾಡತೊಡಗಿದರು. ದಿನವಿಡೀ ಕಷ್ಟಪಟ್ಟು ಬಳಲಿ ಬೆಂಡಾಗಿ ಸಂಜೆ ಮನೆ ಸೇರುತ್ತಿದ್ದ ಅಪ್ಪನಿಗಾಗಿ ತನ್ನ ಪಾಲಿನ ಆಹಾರವನ್ನು ಎತ್ತಿ ಇಡುತ್ತಿದ್ದ ತಾಯಿಯನ್ನು ನೋಡಿಕೊಂಡೇ ಬಫೆಟ್ ರವರ ಬಾಲ್ಯ ಕಳೆದು ಹೋಗಿತ್ತು. ಕೆಲ ಸಂದರ್ಭಗಳಲ್ಲಿ ತನ್ನ ಪಾಲಿನ ಆಹಾರವನ್ನು ತನ್ನ ತಾಯಿಯೇ ಬಫೆಟ್ ನೀಡಿದ್ರು. ಹೀಗೆ ಒಂದು ದಿನ ಬಫೆಟ್ ರವರು ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ. ತನ್ನ ಮೂವತ್ತೈದು ವಯಸ್ಸಿಗೆ ನಾನು ಮಿಲಿಯನೇರ್ ಆಗುತ್ತೇನೆ, ಇಲ್ಲದಿದ್ದರೆ ಒಮಾಹಾದಲ್ಲಿನ ಅತಿ ಎತ್ತರದ ಕಟ್ಟಡದಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು. ತುಂಬ ಸಣ್ಣ ವಯಸ್ಸಿನಲ್ಲೇ ವಾರೆನ್ ಬಫೆಟ್ ರವರು ಗಣಿತದಲ್ಲಿ ತುಂಬಾ ಚುರುಕಾಗಿದ್ದರು. ಅವರು ಪ್ಯಾಟರ್ನ್ಗಳ ಬಗ್ಗೆ ತುಸು ಹೆಚ್ಚು ಗಮನ ಹರಿಸಿದ್ರು. ದಿನ ಬೆಳಗಾದರೆ ರಸ್ತೆಯಲ್ಲಿ ಚಲಿಸುತ್ತಿದ್ದ ಕಾರುಗಳ ನಂಬರ್ಗಳನ್ನು ಬರೆದಿಟ್ಟುಕೊಳ್ಳುವುದು, ರಾತ್ರಿ ಅವುಗಳಲ್ಲಿ ಅತಿ ಹೆಚ್ಚು ಪುನರಾವರ್ತಿತವಾಗಿದ್ದ ನಂಬರ್ಗಳನ್ನು ಗುರುತಿಸುವುದು, ಬಾರ್ಗಳಲ್ಲಿ ಸೋಡಾ ಬಾಟಲಿಗಳ ಮುಚ್ಚಳವನ್ನು ಸಂಗ್ರಹಿಸಿ ಬಾರಿನಲ್ಲಿ ಅತಿ ಹೆಚ್ಚು ಮಾರಾಟವಾದ ಬ್ರ್ಯಾಂಡ್ ಯಾವುದೆಂದು ಕಂಡುಹಿಡಿಯುವುದು ಬಫೆಟ್ ರವರಿಗೆ ಮನರಂಜನೆಯ ಕ್ರೀಡೆಯಾಗಿತ್ತು. ಮುಂದೆ ಬಫೆಟ್ ರವರು ಮಾಡಿದಂತಹ ಕೆಲಸಗಳಲ್ಲಿ ತನ್ನ ಹವ್ಯಾಸದ ಒಂದು ಪ್ರಭಾವವಿತ್ತು. ಹದಿಮೂರನೆಯ ವಯಸ್ಸಿಗೆ ಬಫೆಟ್ ರವರು ಪೇಪರ್ ಬಾಯ್ ಆಗಿ ಕೆಲಸ ಆರಂಭಿಸಿದ್ರು.
ಅದೇ ಸಂದರ್ಭದಲ್ಲಿ ತಾನು ಜಾಸ್ತಿ ವ್ಯಾಪಾರ ಮಾಡಿದ್ರೆ ಜಾಸ್ತಿ ಲಾಭ ಗಳಿಸಬಹುದೆಂಬ ಯೋಚನೆ ಅವರಿಗೆ ಬಂದಿತ್ತು. ನಂತರ ಅವರು ಪೇಪರ್ಗಳೊಂದಿಗೆ ಮ್ಯಾಗಝಿನ್ ವ್ಯಾಪಾರವನ್ನು ಕೂಡ ಆರಂಭಿಸಿದ್ರು. ಇದರಿಂದ ಪ್ರತಿ ತಿಂಗಳ ಅಂತ್ಯದಲ್ಲಿ ಅವರು ನೂರ ಎಪ್ಪತ್ತೈದು ಡಾಲರ್ಗಳನ್ನು ಸಂಪಾದಿಸ್ತಾ ಇದ್ರು. ಅಂದರೆ ಇಂದಿಗೆ ಸುಮಾರು ಮುನ್ನೂರು ಡಾಲರ್. ಹದಿನೈದನೆಯ ವಯಸ್ಸಿಗೆ ಅವರ ಕೈಯಲ್ಲಿ ಒಂದು ಒಳ್ಳೆಯ ಮೊತ್ತವಿತ್ತು. ಅದನ್ನು ಉಪಯೋಗಿಸಿ ಅವರು ನಬ್ರಾಸ್ಕಾ ಎಂಬ ಸ್ಥಳದಲ್ಲಿ ಒಂದು ಫಾರ್ಮ್ ಅನ್ನು ಸ್ಥಾಪಿಸಿ ಅಲ್ಲಿ ಒಬ್ಬ ಕೆಲಸಗಾರರನ್ನು ನೇಮಿಸಿದರು. ಹೈಸ್ಕೂಲ್ ಪೂರ್ಣಗೊಳಿಸಿದ ಅವರು ಫಾರ್ಮ್ನಿಂದ ಬಂದ ಹಣದಿಂದ ಯೂನಿವರ್ಸಿಟಿ ಆಫ್ ನೆಬ್ರಾಸ್ಕಾ ಎಂಬಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ ಪದವಿಯನ್ನು ಪಡೆಯಲು ಉಪಯೋಗಿಸಿದ್ರು. ನಂತರದಲ್ಲಿ ಅವರು ಕೊಲಂಬಿಯಾದ ಬಿಸಿನೆಸ್ ಸ್ಕೂಲ್ಗೆ ಸೇರಿದರು. ಗಣಿತಶಾಸ್ತ್ರಜ್ಞರಾದ ಬೆಂಜಮಿನ್ ಗ್ರಹಂ ರವರ ಶಿಷ್ಯರಾಗಿ ಅವರು ತಮ್ಮ ಶಿಕ್ಷಣವನ್ನು ಮುಂದುವರಿಸಿದರು. ಡಿಗ್ರಿ ಕಲಿಯುವ ಸಂದರ್ಭದಲ್ಲೂ ಕೂಡ ಅವರು ತನ್ನ ಸಂಪಾದಿಸುವ ಹವ್ಯಾಸವನ್ನು ಕೈಬಿಡಲಿಲ್ಲ. ಪ್ರೈವೇಟ್ ಹಾಸ್ಟೆಲ್ಗಳಲ್ಲಿ ಅಧಿಕ ವೆಚ್ಚ ಕಟ್ಟುವುದನ್ನು ತಪ್ಪಿಸಲು ಅವರು ವೈ ಎಂ ಸಿ ಎ ಹಾಸ್ಟೆಲ್ಗಳಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ಗೇಮಿಂಗ್ ಮಾರುಕಟ್ಟೆ ವೇಗವಾಗಿ ಬೆಳೆಯುತ್ತಿದ್ದ ಕಾಲಮಾನವದು. ಆ ಕಾಲಘಟ್ಟದಲ್ಲಿ ಗೇಮ್ಗಳನ್ನು ಪ್ಲೇ ಸ್ಟೇಷನ್ಗಳಲ್ಲಿ ಆಡಲಾಗ್ತಾ ಇತ್ತು. ಪಿನ್ಬಾಲ್ ಎಂಬ ಗೇಮ್ ಆ ಕಾಲಘಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದಿತ್ತು. ಇದನ್ನು ಗಮನಿಸಿದ ಬಫೆಟ್ ತನ್ನಲ್ಲಿದ್ದ ಸ್ವಲ್ಪ ಹಣವನ್ನು ಪಿನ್ಬಾಲ್ ಗೇಮ್ ಸ್ಟೇಷನ್ ಪ್ರಾರಂಭಿಸಲು ಇನ್ವೆಸ್ಟ್ ಮಾಡಿದ್ರು. ಹಾಗೆ ಬಿಸ್ನೆಸ್ನ ಹೊಸ ಯುಗವನ್ನು ಪ್ರಾರಂಭಿಸಿದ್ರು. ಕೊಲಂಬಿಯಾದ ಬಿಸ್ನೆಸ್ ಸ್ಕೂಲ್ನಲ್ಲಿ ಪದವಿ ಮುಗಿಸಿದ ಅವರು ಒಮಾಹಾಗೆ ಮರಳಿದ್ರು. ತದನಂತರದಲ್ಲಿ ನೆಬ್ರಾಸ್ಕಾದಲ್ಲಿ ಇನ್ವೆಸ್ಟಿಂಗ್ ಕಲಿಸುವುದರೊಂದಿಗೆ ಪಬ್ಲಿಕ್ ಸ್ಪೀಕಿಂಗ್ ಅನ್ನು ಕಲಿತರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅವರ ಹಳೆ ಶಿಕ್ಷಕರಾದ ಬೆಂಜಮಿನ್ ಅವರು ಬಫೆಟ್ ರವರಿಗೆ ಸೇಲ್ಸ್ಮ್ಯಾನ್ ಆ್ಯಂಡ್ ಸೆಕ್ಯೂರಿಟಿ ಅನಲಿಸ್ಟ್ ವಿಭಾಗದಲ್ಲಿ ಉದ್ಯೋಗವನ್ನು ನೀಡಿದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಫೆಟ್ ರವರು ತನ್ನ ಮಗಳಿಗೆ ಮತ್ತು ತನ್ನ ಹೆಂಡತಿಗಾಗಿ ಒಂದು ಮನೆಯನ್ನು ಖರೀದಿಸಿದರು. ಅಂದು ಅವರ ಸೇವಿಂಗ್ಸ್ ಸುಮಾರು ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಡಾಲರ್ಗಳು, ಅಂದರೆ ಇವತ್ತಿಗೆ ಸುಮಾರು ಹತ್ತು ಕೋಟಿ ಡಾಲರ್ಗಳಿಗಿಂತಲೂ ಅಧಿಕ. ತನಗೆ ಬದುಕಲು ಬೇಕಾದಷ್ಟು ಹಣವಿದೆ ಎಂದು ಬಫೆಟ್ ರವರಿಗೆ ಮನವರಿಕೆಯಾದಾಗ ಬಫೆಟ್ ರವರು ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿದರು. ತನ್ನ ಬಾಲ್ಯದ ಕನಸನ್ನು ನನಸಾಗಿಸಲು ಇನ್ನು ಹೆಚ್ಚಿನ ಪ್ರಯತ್ನ ಬೇಕೆಂದು ಅರ್ಥೈಸಿಕೊಂಡರು. ಹೀಗೆ ಬಫೆಟ್ ಪಾರ್ಟ್ನರ್ಶಿಪ್ ಎಂಬ ಕಂಪನಿಯನ್ನು ಪ್ರಾರಂಭಿಸಿದ್ರು. ಅದೊಂದು ಇನ್ವೆಸ್ಟಿಂಗ್ ಕಂಪನಿಯಾಗಿತ್ತು. ಅವರು ಮೊದಲಿಗೆ ಇನ್ವೆಸ್ಟ್ ಮಾಡಿದ್ದು ಒಂದು ಮಿಲ್ಕ್ ಕಂಪನಿಯ ಶೇರ್ನ ಮೇಲೆ. ಬಟ್ ಪ್ರಾರಂಭದಲ್ಲೇ ಆ ಕಂಪನಿ ನಷ್ಟದ ಕಡೆ ಮುಖ ಮಾಡಿತ್ತು. ಆದರೂ ಆ ಕಂಪನಿಯ ಎಲ್ಲ ಶೇರ್ಗಳನ್ನು ಬಫೆಟ್ ರವರು ಕೊಳ್ಳತೊಡಗಿದ್ರು. ಹೀಗೆ ಆ ಕಂಪನಿಯ ಸಿಇಒ ಸ್ಥಾನಕ್ಕೆ ಬಫೆಟ್ ರವರು ಬಂದು ಕುಳಿತರು. ನಷ್ಟದ ಕಡೆ ಮುಖ ಮಾಡಿದ್ದ ಆ ಕಂಪನಿಯನ್ನು ಬಫೆಟ್ ರವರು ಕೈ ಹಿಡಿದು ಮೇಲಕ್ಕೆತ್ತಿದ್ರು. ತನ್ನ ಮೂವತ್ತನೆಯ ವಯಸ್ಸಿಗೆ, ಅಂದರೆ ಅವರು ಊಹಿಸಿದ ಐದು ವರ್ಷಕ್ಕೆ ಮುಂಚಿತವಾಗಿ ಅವರ ಕಂಪನಿ ನೆಟ್ವರ್ತ್ ಒಂದು ಮಿಲಿಯನ್ ಡಾಲರ್ ಅನ್ನು ದಾಟಿತ್ತು.
ಇದೇ ಉತ್ಸಾಹದಿಂದ ಬಫೆಟ್ ರವರು ಮೀಡಿಯಾ, ಇನ್ಶೂರೆನ್ಸ್ನ ಕಡೆ ತನ್ನ ಬಿಸಿನೆಸ್ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಫೆಟ್ ರವರು ಕೊಕೊ ಕೋಲಾ ಸ್ಟಾಕ್ನ ಮೇಲೆ ಇನ್ವೆಸ್ಟ್ ಮಾಡಿದರು. ಇದರಿಂದ ಸಂಪತ್ತು ಅವರ ಕಡೆ ಹರಿದು ಬರುವುದು ತುಂಬಾ ತಡವೇನಾಗಲಿಲ್ಲ. ಅವರ ನೆಟ್ವರ್ತ್ ಶೀಘ್ರವಾಗಿ ಆರುನೂರ ಎಂಬತ್ತು ಮಿಲಿಯನ್ ಡಾಲರ್ ದಾಟಿತ್ತು. ಇದಾದ ನಂತರ ಬಫೆಟ್ ರವರಿಗೆ ಹೊಸದಾಗಿ ಒಂದು ಗುರಿ ಬಂತು. ಅದು ಒಂದು ಬಿಲಿಯನ್ ಡಾಲರ್ಗಳು. ಇಂದು ಜಗತ್ತಿನ ಅತಿ ಶ್ರೀಮಂತರಲ್ಲಿ ಬಫೆಟ್ ರವರು ಒಬ್ಬರು. ಅವರು ಇಂದಿಗೂ ಆ ಕಾಲಮಾನದ ಬಗ್ಗೆ ಯೋಚಿಸುವಾಗ ನನಗೆ ಸಂತೋಷವಾಗುತ್ತದೆ ಎಂದು ಹೇಳ್ತಾರೆ. ತನ್ನನ್ನು ಇಲ್ಲಿಯವರೆಗೆ ತಲುಪಿಸಿದ್ದು ಅಂದು ಅವರಿಗೆ ಎದುರಾಗಿದ್ದ ಕಷ್ಟದ ದಿನಗಳೆಂದು ಅವರು ಇಂದಿಗೂ ನೆನಪಿಸಿಕೊಳ್ಳುತ್ತಾರೆ.